Bermuda Triangle. ಈ ಜಾಗದಲ್ಲಿ ಹಡಗುಗಳು ಕಾಣೆಯಾಗಿವೆ, ವಿಮಾನಗಳು ಮಾಯವಾಗಿವೆ. ಕೆಲವು ಜನರ ಪ್ರಕಾರ ಇದೆಲ್ಲ ನಡೀತಾ ಇರೋದಕ್ಕೆ ಕಾರಣ ಏಲಿಯನ್ಸ್. ಸಂಜೆ ಏಳು ಗಂಟೆ ನಾಲ್ಕು ನಿಮಿಷ ಆಗಿತ್ತು. ಬಾಂಬರ್ ವಿಮಾನ ಒಂದರಿಂದ ಕೊನೆಯ ರೇಡಿಯೋ ಸಂದೇಶವೂ ಬರುತ್ತೆ. ಆಮೇಲೆ ಎಲ್ಲವೂ ನಿಶಬ್ದ. ಆ ಖಾಲಿ ಹಡಗಿಗೆ ತನ್ನ ಹಡಗಿನಿಂದ ಕೆಲವು ಸಿಬ್ಬಂದಿಗಳನ್ನ ಕಳಿಸುವ ಕ್ಯಾಪ್ಟನ್ ಆ ಖಾಲಿ ಹಡಗಿನ ಜೊತೆ ಒಟ್ಟಿಗೆ ಪ್ರಯಾಣವನ್ನ ಪ್ರಾರಂಭಿಸ್ತಾನೆ. ಆದ್ರೆ ಜೊತೆಯಲ್ಲೇ ಬರ್ತಾ ಇದ್ದ ಇನ್ನೊಂದು ಹಡಗು ಇದ್ದಕ್ಕಿದ್ದ ಹಾಗೆ ದಾರಿ ತಪ್ಪುತ್ತದೆ. ಹದಿಮೂರು ಮಂದಿನೂ ಸೇರಿ ಒಟ್ಟು ಇಪ್ಪತ್ತೇಳು ಮಂದಿ ಹೇಳ ಹೆಸರಿಲ್ಲದಂತೆ ಮಾಯವಾಗ್ತಾರೆ. ಈ ಘಟನೆ ಆದ್ಮೇಲಂತೂ ಈ ಜಾಗಕ್ಕೆ ಇದ್ದ ಇನ್ನೊಂದು ಹೆಸರಾದ Devil's Triangle ಎಂಬುದು ಮತ್ತಷ್ಟು ಜನಜನಿತವಾಯಿತು. ನಮಸ್ಕಾರ ವೀಕ್ಷಕರೇ, ನಿಮ್ಗೆಲ್ಲ Gaurish Akki studio ಗೆ ಆತ್ಮೀಯ ಸ್ವಾಗತ. ನಾನು ಸಮೀಕ್ಷಾ ಶಿರ್ಲಾಲು. ವೀಕ್ಷಕರೇ, ಇವತ್ತು ನಾನು ಮಾತಾಡೋ ವಿಷಯ ಏನಂದ್ರೆ ಅದು ನಮ್ಮ ಭೂಮಿ ಮೇಲೇನೆ ಇರುವಂತಹ ಒಂದು ರಹಸ್ಯದ ಬಗ್ಗೆ. ಆ ರಹಸ್ಯಮಯ ಜಾಗವನ್ನ Devil's Triangle ಅಂತಾನೂ ಕರೀತಾರೆ. ಅದರ ನಿಜವಾದ ಹೆಸರು Bermuda Triangle. ಈ ಜಾಗದಲ್ಲಿ ಹಡಗುಗಳು ಕಾಣೆಯಾಗಿವೆ, ವಿಮಾನಗಳು ಮಾಯವಾಗಿವೆ. ಕೆಲವು ಜನರ ಪ್ರಕಾರ ಇದೆಲ್ಲ ನಡೀತಾ ಇರೋದಕ್ಕೆ ಕಾರಣ ಏಲಿಯನ್ಸ್. ಈ ಜಾಗದಲ್ಲಿ ಹಡಗುಗಳನ್ನ ಮುಳುಗಿಸಿ, ವಿಮಾನಗಳನ್ನ ಪತನಗೊಳಿಸಿ ಏಲಿಯನ್ಸ್ ಜನರನ್ನ ಅಪಹರಿಸುತ್ತಿದ್ದಾರೆ ಅನ್ನುವಂತಹ ನಂಬಿಕೆ ಹಲವರಲ್ಲಿದೆ. ಆದ್ರೆ ಈ ನಂಬಿಕೆಗಳಲ್ಲಿ, ಕಥೆಗಳಲ್ಲಿ ಎಷ್ಟು ಸತ್ಯ ಇದೆ? ಹಾಗಾದ್ರೆ ಬನ್ನಿ ವೀಕ್ಷಕರೇ, ಸಮುದ್ರದ ಆಳಕ್ಕೆ ಇಳಿದು ಈ ರಹಸ್ಯವನ್ನ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ವೀಕ್ಷಕರೇ, ಈ Devil's Triangle ಅಂದ್ರೆ Bermuda Triangle ಎಲ್ಲಿದೆ ಗೊತ್ತಾ? ಇದು ಅಮೆರಿಕಾದ ದಕ್ಷಿಣ ಭಾಗದಲ್ಲಿರುವ ಫ್ಲೋರಿಡಾ, ಬರ್ಮುಡಾ ದ್ವೀಪ ಮತ್ತು ಪ್ಯೂರ್ಟೋರಿಕೋ ಈ ಮೂರು ಪ್ರದೇಶಗಳನ್ನ ನಕ್ಷೆಯಲ್ಲಿ ಜೋಡಿಸಿದ್ರೆ ಗೋಚರಿಸುತ್ತೆ ಈ ಭಯಾನಕ ತ್ರಿಕೋಣಾಕಾರದ ಪ್ರದೇಶ. ಇದು ಒಟ್ಟು ಅರ್ಧ ದಶಲಕ್ಷ ಚದರ ಮೈಲಿಯ ಪ್ರದೇಶ. ಈ ಪ್ರದೇಶದಲ್ಲಿ ಸಾವಿರಕ್ಕೂ ಹೆಚ್ಚು ಹಡಗುಗಳು, ನೂರಕ್ಕೂ ಹೆಚ್ಚು ವಿಮಾನಗಳು ಕಾಣೆಯಾಗಿರುವ ದಾಖಲೆಗಳಿವೆ. ವಿಚಿತ್ರವಾದ ಇನ್ನೊಂದು ಸಂಗತಿ ಏನಂದ್ರೆ, ಕಾಣೆಯಾದವುಗಳಲ್ಲಿ ಬಹುಪಾಲು ಯಾವುದರ ಸುಳಿವು ಇಲ್ಲಿಯವರೆಗೂ ಸಿಕ್ಕಿಲ್ಲ. ಸಾವಿರದ ಒಂಬೈನೂರ ನಲವತ್ತೈದರ ಡಿಸೆಂಬರ್ ಐದನೇ ತಾರೀಕು ಅಮೆರಿಕಾದ ಫ್ಲೋರಿಡಾ ಕರಾವಳಿ. ಇಲ್ಲಿ ಮಧ್ಯಾಹ್ನ ಎರಡು ಗಂಟೆ ಹತ್ತು ನಿಮಿಷಕ್ಕೆ ಅಮೆರಿಕಾದ ನೌಕಾಪಡೆಯ ಐದು ಟಾರ್ಪಿಡೋ ಬಾಂಬರ್ ವಿಮಾನಗಳು ರನ್ವೇಯಿಂದ ಹಾರ್ತವೆ. ಹದಿನಾಲ್ಕು ಮಂದಿ ಪೈಲಟ್ಗಳನ್ನ ಒಳಗೊಂಡಿದ್ದ ಈ ಮಿಷನ್ನ ಹೆಸರು Flight nineteen.
ಇದು ಕೇವಲ ಒಂದು ಟ್ರೈನಿಂಗ್ ಮಿಷನ್ ಆಗಿತ್ತು ಅಷ್ಟೇ, ತರಬೇತಿಗಾಗಿ ದಿನನಿತ್ಯ ನಡೆಸುವಂತಹ ಹಾರಾಟ. ಆದ್ರೆ ವಿಮಾನಗಳು ಹಾರಿದ ಎರಡು ಗಂಟೆಗಳ ನಂತರ squadron leader pilot lieutenant Charles Taylor ಒಂದು ರೇಡಿಯೋ ಕರೆ ಮಾಡ್ತಾರೆ. ನಮ್ಮ ಕಂಪಾಸ್ ಅಂದ್ರೆ ದಿಕ್ಸೂಚಿ ಕೆಲಸ ಮಾಡ್ತಿಲ್ಲ ಅನ್ನೋ ಸಂದೇಶನೂ ಕಳಿಸ್ತಾರೆ. ಅವರು ಎರಡನೇ ಕಂಪಾಸ್ ಬಳಸೋಕೆ ಪ್ರಯತ್ನನೂ ಪಡ್ತಾರೆ, ಆದ್ರೆ ಅದು ಕೂಡ ಕೆಲಸ ಮಾಡ್ತಿರಲ್ಲ. ಉಳಿದ ನಾಲ್ಕು ವಿಮಾನಗಳಲ್ಲಿನ ಪರಿಸ್ಥಿತಿ ವಿಭಿನ್ನವಾಗಿ ಏನೂ ಇರೋದಿಲ್ಲ. ಅವರೆಲ್ಲ ಯಾವ ದಿಕ್ಕಿನಲ್ಲಿ ಹೋಗ್ತಿದ್ದಾರೆ ಅನ್ನೋದೇ ಅವ್ರಿಗೆ ಗೊತ್ತಾಗದ ಹಾಗೆ ಆಗಿತ್ತು. ನಂತರ ಹವಾಮಾನ ತೀವ್ರವಾಗಿ ಕೆಡ್ತಾ ಹೋಗುತ್ತೆ. ಸ್ಕ್ವಾಡ್ರನ್ ಲೀಡರ್ ಚಾರ್ಲ್ಸ್ ಟೇಲರ್ ಏನ್ ಅಂದ್ಕೊಂಡ್ರು ಅಂದ್ರೆ, ನಾವು ಮೆಕ್ಸಿಕೋ ಕಡಲಲ್ಲಿದ್ದೀವಿ ಅಂತ. ಆದ್ರೆ ಅವರು ಫ್ಲೋರಿಡಾದಿಂದ ಪೂರ್ವಕ್ಕೆ ಸುಮಾರು ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರ್ತಾರೆ. ಸಂಜೆ ಏಳು ಗಂಟೆ ನಾಲ್ಕು ನಿಮಿಷ ಆಗಿತ್ತು. ಬಾಂಬರ್ ವಿಮಾನ ಒಂದರಿಂದ ಕೊನೆಯ ರೇಡಿಯೋ ಸಂದೇಶವೂ ಬರುತ್ತೆ. ಆಮೇಲೆ ಎಲ್ಲವೂ ನಿಶಬ್ದ. ಐದು ಬಾಂಬರ್ ವಿಮಾನಗಳು, ಹದಿನಾಲ್ಕು ಮಂದಿ ಪೈಲಟ್ಗಳು ಸುಳಿವೇ ಇಲ್ಲದಂತೆ ನಾಪತ್ತೆ ಆಗ್ತಾರೆ. ಇದನ್ನ ಹುಡುಕೋಕೆ ಹದಿಮೂರು ಸಿಬ್ಬಂದಿಗಳೊಂದಿಗೆ ಹೊರಟ ಮ್ಯಾರಿನರ್ ರೆಸ್ಕ್ಯೂ ಏರ್ಕ್ರಾಫ್ಟ್ ಕೂಡ ಕಾಣೆಯಾಗುತ್ತೆ. ಒಟ್ನಲ್ಲಿ ರೆಸ್ಕ್ಯೂ ಏರ್ಕ್ರಾಫ್ಟ್ನಲ್ಲಿದ್ದ ಹದಿಮೂರು ಮಂದಿನೂ ಸೇರಿ ಒಟ್ಟು ಇಪ್ಪತ್ತೇಳು ಮಂದಿ ಹೇಳ ಹೆಸರಿಲ್ಲದಂತೆ ಮಾಯವಾಗ್ತಾರೆ. ಈ ದುರ್ಘಟನೆ ನಡೆದ ಸ್ಥಳವೇ Bermuda Triangle. ಈ ಘಟನೆ ಆದ್ಮೇಲಂತೂ ಈ ಜಾಗಕ್ಕೆ ಇದ್ದ ಇನ್ನೊಂದು ಹೆಸರಾದ Devil's Triangle ಎಂಬುದು ಮತ್ತಷ್ಟು ಜನಜನಿತವಾಯಿತು. ಇನ್ನು ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿದ್ರೆ ಈ ಪ್ರದೇಶ ಅಂದ್ರೆ Bermuda Triangle ಬಗ್ಗೆ ಇನ್ನಷ್ಟು ಕುತೂಹಲಗಳು ಹುಟ್ಟುತ್ತವೆ. ನಮಗೆಲ್ಲ ಗೊತ್ತಿರೋ ಹಾಗೆ ಸಾವಿರದ ನಾಲ್ಕುನೂರ ತೊಂಬತ್ತೆರಡರಲ್ಲಿ ಕ್ರಿಸ್ಟೋಫರ್ ಕೊಲಂಬಸ್ ತಮ್ಮ ಹಡಗಿನಲ್ಲಿ ಇಂಡಿಯಾ ಅಂದ್ರೆ ನಮ್ಮ ಭಾರತವನ್ನ ಹುಡುಕಿಕೊಂಡು ಹೊರಟಿರ್ತಾರೆ. ಸಾಗರದಲ್ಲಿ ಹಡಗಿನಲ್ಲಿ ಪ್ರಯಾಣಿಸುವಾಗ ಕಂಡಂತಹ ಒಂದು ಘಟನೆಯನ್ನ ಅವರು ತಮ್ಮ ಡೈರಿಯಲ್ಲಿ ಬರೀತಾರೆ. ನಮ್ಮ ಕಂಪಾಸ್ ಅಂದ್ರೆ ದಿಕ್ಸೂಚಿ ಅಲ್ಲಿ ಕೆಲಸ ಮಾಡ್ತಿರ್ಲಿಲ್ಲ, ಆಕಾಶದಿಂದ ಬೆಂಕಿಯ ಉಂಡೆ ಒಂದು ಬಂದು ಸಮುದ್ರಕ್ಕೆ ಬಿದ್ದಂತೆ ಕಂಡಿತು ಅಂತ Bermuda Triangle ಬಗ್ಗೆ ಬರೆದಿದ್ದಾರೆ. ಈಗ ನಿಮ್ಗೆ ಗೊತ್ತಾಗಿರುತ್ತೆ ಯಾಕೆ ಈ ಪ್ರದೇಶ ಆ ಕಾಲದಿಂದಲೇ ಶಾಪಗ್ರಸ್ತ ಪ್ರದೇಶ ಅಂದು. ಇನ್ನು ಹದಿನೆಂಟನೇ ಶತಮಾನದಲ್ಲಿ ಇದನ್ನ ಗ್ರೇವ್ಯಾರ್ಡ್ ಆಫ್ the Atlantic ಅಂತಾನೆ ಕರಿತಾ ಇದ್ರು. ಹಾಗಂದ್ರೆ ಅಟ್ಲಾಂಟಿಕ್ ಸಾಗರದಲ್ಲಿನ ಸ್ಮಶಾನ ಅನ್ನೋ ಅರ್ಥ. ಹತ್ತೊಂಬತ್ತನೇ ಶತಮಾನದಲ್ಲಿ ಸಿ ಆಫ್ ಡೂಮ್ ಅಂತ ಕರೆಯಲಾಗ್ತಾ ಇತ್ತು. ಆದ್ರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಆರ್ಗುಸಿ ಎಂಬ ಮ್ಯಾಗಝಿನ್ನಲ್ಲಿ ಬರಹಗಾರ ವಿನ್ಸೆಂಟ್ ಗ್ಯಾಡಿಸ್ ಮೊದಲು Bermuda Triangle ಎಂಬ ಹೆಸರನ್ನ ಕೂಡ ಬಳಕೆ ಮಾಡಿದ್ರು. ಅದಾದ್ಮೇಲೆ ಈ ವಿಷಯದ ಮೇಲೆ ಅನೇಕ ಪುಸ್ತಕಗಳು, ಸಿನಿಮಾಗಳು, ನಾಟಕಗಳು, ಹಾಡುಗಳು ಒಂದರ ಹಿಂದೆ ಒಂದರಂತೆ ಜನರ ಕುತೂಹಲವನ್ನ ಹೆಚ್ಚಿಸಿದ್ವು. ಹಾಗೇನೆ ಇಲ್ಲಿ ನಡೆದ ಇನ್ನೂ ಕೆಲವು ನಿಗೂಢವಾದ ಅವಘಡಗಳ ಬಗ್ಗೆ ಹೇಳೋದಾದ್ರೆ, ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಲಂಡನ್ನಿಂದ ನ್ಯೂಯಾರ್ಕ್ಗೆ ಪ್ರಯಾಣಿಸ್ತಾ ಇದ್ದ ಎಲೆನ್ ಆಸ್ಟಿನ್ ಅನ್ನೋ ಹಡಗು Bermuda Triangle ಪ್ರದೇಶಕ್ಕೆ ಬರ್ತಾ ಇದ್ದಂತೆ ಹಡಗಿನ ಕ್ಯಾಪ್ಟನ್ಗೆ ಅಲ್ಲಿ ಮತ್ತೊಂದು ಹಡಗು ಖಾಲಿಯಾಗಿ ಸಮುದ್ರದಲ್ಲಿ ನಿಂತಿರೋದು ಕಾಣಿಸುತ್ತೆ.
ಅದರೊಳಗಡೆ ಯಾರೂ ಇರೋದಿಲ್ಲ, ಜನರೂ ಇರೋದಿಲ್ಲ, ಕ್ಯಾಪ್ಟನ್ ಕೂಡ ಇರೋದಿಲ್ಲ. ಆ ಖಾಲಿ ಹಡಗಿಗೆ ತನ್ನ ಹಡಗಿನಿಂದ ಕೆಲವು ಸಿಬ್ಬಂದಿಗಳನ್ನ ಕಳಿಸುವ ಕ್ಯಾಪ್ಟನ್ ಆ ಖಾಲಿ ಹಡಗಿನ ಜೊತೆ ಒಟ್ಟಿಗೆ ಪ್ರಯಾಣವನ್ನ ಪ್ರಾರಂಭಿಸ್ತಾನೆ. ಆದ್ರೆ ಜೊತೆಯಲ್ಲೇ ಬರ್ತಾ ಇದ್ದ ಇನ್ನೊಂದು ಹಡಗು ಇದ್ದಕ್ಕಿದ್ದ ಹಾಗೆ ದಾರಿ ತಪ್ಪುತ್ತದೆ. ಆ ಹಡಗಿಗೆ ಹತ್ತಿದ್ದ ಎಲೆನ್ ಆಸ್ಟಿನ್ ಸಿಬ್ಬಂದಿ ಮತ್ತೆಂದೂ ಸಿಗೋದಿಲ್ಲ. ಹೀಗೆ Bermuda Triangle ಬಗ್ಗೆ ನೂರೆಂಟು ಕಥೆಗಳು ಸಿಗುತ್ತವೆ ಮತ್ತು ಈ ಪ್ರದೇಶವು ಹಡಗುಗಳ ಸಮಾಧಿ ಅಂತಾನೆ ಕುಖ್ಯಾತಿ ಪಡೆಯುತ್ತದೆ. ಹಾಗೆಯೇ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಹನ್ನೊಂದು ಸಾವಿರ ಟನ್ ಮ್ಯಾಂಗನೀಸ್ ಮತ್ತು ಮುನ್ನೂರ ಆರು ಸಿಬ್ಬಂದಿಗಳನ್ನ ಹೊತ್ತಿದ್ದ ಅಮೆರಿಕಾದ ದೊಡ್ಡ ಹಡಗುಗಳಲ್ಲಿ ಒಂದಾದ ಅಮೆರಿಕ ನೌಕಾಪಡೆಗೆ ಸೇರಿದ ಯುಎಸ್ಎಸ್ ಸೈಕ್ಲೋಪ್ ಬ್ರೆಜಿಲ್ ಕಡೆ ಪ್ರಯಾಣ ಬೆಳೆಸಿತ್ತು. ಆದ್ರೆ ಹಡಗು ಹೊರಟ ಮೇಲೆ ಹಡಗಿನಿಂದ ಒಂದು ಸಂದೇಶ ಬಂದಿದ್ದನ್ನ ಹೊರತುಪಡಿಸಿದ್ರೆ ಮತ್ತೆ ಯಾವತ್ತೂ ಸಂಪರ್ಕಕ್ಕೆ ಸಿಗಲೇ ಇಲ್ಲ. ಒಂದು ರಾಷ್ಟ್ರದ ನೌಕಾಪಡೆಯ ಅತ್ಯಂತ ದೊಡ್ಡ ಹಡಗು ಹೇಗೆ ಮಾಯವಾಗೋಕ್ ಸಾಧ್ಯ? ಹಾಗಾದ್ರೆ Bermuda Triangle ನಿಜಕ್ಕೂ ಒಂದು ರಹಸ್ಯನ? ಕೇಳೋಕೆ ಸಿನಿಮಾ ಒಂದರ ಕಥೆಯಂತೆ ಇದೆ. ಆದ್ರೆ ಇದರ ಬಗ್ಗೆ ವಿಜ್ಞಾನಿಗಳು ಏನ್ ಹೇಳ್ತಾರೆ ಗೊತ್ತಾ? ವಿಜ್ಞಾನಿಗಳು ಹೇಳೋ ಪ್ರಕಾರ ಈ ನಿಗೂಢತೆ ಹುಟ್ಟಲು ಕೆಲವು ಸರಳವಾದ ಕಾರಣಗಳಿವೆ. ಮೊದಲನೆಯದು ಮ್ಯಾಗ್ನೆಟಿಸಮ್. ಭೂಮಿಯ ಭೌಗೋಳಿಕ ನಾರ್ತ್ ಪೋಲ್ ಮತ್ತು ಮ್ಯಾಗ್ನೆಟಿಕ್ ನಾರ್ತ್ ಪೋಲ್ ಎರಡು ಬೇರೆ ಬೇರೆ ಸ್ಥಳಗಳಾಗಿವೆ. ಆದ್ರೆ ಕೆಲವು ಪ್ರದೇಶಗಳಲ್ಲಿ ಇವು ಒಂದೇ ದಿಕ್ಕಿನಲ್ಲಿ ಬಂದ್ಬಿಡುತ್ತವೆ. ಆದ್ರಿಂದ ಕಂಪಾಸ್ ಅಂದ್ರೆ ದಿಕ್ಸೂಚಿ ಸರಿಯಾಗಿ ದಾರಿ ತೋರದೆ ಹಡಗುಗಳು ವಿಮಾನಗಳು ದಿಕ್ಕು ತಪ್ಪುತ್ತವೆ. ದಿಕ್ಕು ತಪ್ಪಿದ ಹಡಗುಗಳು ವಿಮಾನಗಳು ದಡ ಸೇರದೆ ಸಮುದ್ರದಲ್ಲಿ ಮುಳುಗುವುದು ಸಹಜ. ಎರಡನೆಯದು ಕಡಿಮೆ ಆಳದ ಸಮುದ್ರ. ಬರ್ಮುಡಾ ಪ್ರದೇಶದ ಸಮುದ್ರದ ನೀರಿನ ಆಳ ಕಡಿಮೆ, ಆದ್ರಿಂದ ಹಡಗುಗಳು ಅದರಲ್ಲಿ ಸಿಲುಕುತ್ತವೆ. ಹಾಗೂ ಕೆಳಗಿನ ಪರ್ವತದಂತೆ ಇರುವಂತಹ ಆಕಾರಗಳಿಗೆ ಅಥವಾ ಯಾವುದೋ ಕಲ್ಲುಗಳಿದ್ರೆ ಅದಕ್ಕೆ ಡಿಕ್ಕಿ ಹೊಡೆದು ಮುಳುಗುತ್ತವೆ. ಹಳೆಯ ಕಾಲದಲ್ಲಿ ಈ ರೀತಿಯ ಅಪಘಾತಗಳು ಸಾಮಾನ್ಯವಾಗಿತ್ತು. ಇನ್ನು ಮೂರನೆಯದು ಚಂಡಮಾರುತ ಮತ್ತು ಗಲ್ಫ್ ಸ್ಟ್ರೀಮ್. ಫ್ಲೋರಿಡಾ ಹಾಗೂ ಕ್ಯಾರಿಬಿಯನ್ ದ್ವೀಪಗಳು ಜಗತ್ತಿನಲ್ಲೇ ಹೆಚ್ಚು ಚಂಡಮಾರುತಕ್ಕೆ ತುತ್ತಾಗುವಂಥ ಪ್ರದೇಶಗಳಲ್ಲಿ ಒಂದು. ಹಾಗಾಗಿ ಇಲ್ಲಿ ವಿಮಾನ ಹಾರಾಟ, ನೌಕಾಯಾನ ಯಾವತ್ತೂ ಅಪಾಯದಿಂದ ಕೂಡಿರುತ್ತೆ. ನಾಲ್ಕನೆಯದು ಮಿಥೇನ್ ಬಬಲ್ಸ್. ಸಮುದ್ರದ ತಳಭಾಗದಲ್ಲಿ ಕೆಲವು ವೇಳೆ ಮಿಥೇನ್ ಅನಿಲದ ಬಬಲ್ಸ್ಗಳು ಹೊರಬರುತ್ತವೆ. ಆದ್ದರಿಂದ ನೀರಿನ ಸಾಂದ್ರತೆ ಕಡಿಮೆಯಾಗುತ್ತದೆ. ಇದರಿಂದ ಹಡಗುಗಳು ತೇಲುವ ಶಕ್ತಿ ಕಳೆದುಕೊಂಡು ಕ್ಷಣಾರ್ಧದಲ್ಲೇ ಮುಳುಗುವ ಸಾಧ್ಯತೆಗಳು ಇರುತ್ತವೆ. ಇದನ್ನ ಲ್ಯಾಬ್ನಲ್ಲಿ ವಿಜ್ಞಾನಿಗಳು ಸಾಬೀತು ಮಾಡಿದ್ದಾರೆ. ಆದ್ರೆ ನಿಜವಾಗಿ ನಡೆದಿರುವ ಘಟನೆಗಳಲ್ಲಿ ಇದಕ್ಕೆ ನೇರ ಸಾಕ್ಷ್ಯ ಇಲ್ಲಿವರೆಗೂ ದೊರೆತಿಲ್ಲ. ಹಾಗಾದ್ರೆ ಇದೆಲ್ಲ ರಹಸ್ಯವಲ್ಲದೆ ಕೇವಲ ಮನುಷ್ಯನ ಮನಸ್ಸಿನ ಆಟನ? ವೀಕ್ಷಕರೇ, ಮನೋವಿಜ್ಞಾನದಲ್ಲಿ ಬಾದರ್ ಮೈನ್ಹೋಫ್ ಎಫೆಕ್ಟ್ ಎನ್ನುವ ಒಂದು ಅಚ್ಚರಿಯ ತತ್ವ ಇದೆ. ನಾವೇ ಯಾವುದನ್ನಾದರೂ ಹೆಚ್ಚು ಗಮನಿಸುತ್ತಾ ಇದ್ದಂತೆ ಬೇರೆಯದಕ್ಕಿಂತ ಅದು ನಮಗೆ ಹೆಚ್ಚೆಚ್ಚು ಕಾಣಿಸುತ್ತೆ. ಅದೊಂದು ಭ್ರಮೆ. ಹಾಗೆ Bermuda Triangle ಕೂಡ ಇರಬಹುದು ಅಲ್ವಾ?
ಜನರು ಇದರ ಬಗ್ಗೆ ಹೆಚ್ಚು ಕೇಳಿ ಆಸಕ್ತಿ ತೋರಿಸ್ತಾ ಬಂದಂತೆ ಬರ್ಮುಡಾ ಟ್ರಯಾಂಗಲ್ನಲ್ಲಿ ನಡೆದ ಘಟನೆಗಳಿಗೆ ಅಗತ್ಯಕ್ಕಿಂತ ಹೆಚ್ಚು ಮಹತ್ವ ಬಂತ. ಆದರೆ ನಿಜವಾದ ಅಂಕಿ ಅಂಶಗಳನ್ನ ನೋಡಿದ್ರೆ ಭೂಮಿಯ ಇತರ ಸಮುದ್ರ ಪ್ರದೇಶಗಳಲ್ಲಿ ಕೂಡ ಇಂತಹ ಘಟನೆಗಳು ನಡೆದಿವೆ. ಅಮೆರಿಕಾದ ಕೋಸ್ಟ್ ಗಾರ್ಡ್ ಸಹ ಒಂದು ಹೇಳಿಕೆ ನೀಡಿದ್ದು, ಈ ಪ್ರದೇಶದಲ್ಲಿ ಅಪಘಾತದ ಪ್ರಮಾಣ ಹೆಚ್ಚಾಗಿಲ್ಲ, ಆದ್ರೆ ಇಲ್ಲಿ ಸಂಚಾರ ಹೆಚ್ಚು ಹಾಗೂ ಹವಾಮಾನ ಕೂಡ ಹಠಾತ್ ಆಗಿ ಬದಲಾವಣೆ ಆಗುತ್ತೆ, ಅದಕ್ಕೆ ಘಟನೆಗಳು ಹೆಚ್ಚಾಗಿವೆ ಅನ್ನೋ ರೀತಿ ಕಾಣಿಸುತ್ತವೆ. ಇದು ಅಮೆರಿಕ ಕೋಸ್ಟ್ ಗಾರ್ಡ್ ಸಮರ್ಥನೆ. ಅಂದ್ರೆ Bermuda Triangle ಯಾವ ಭೂತಗಳ ಆಟ ಅಲ್ಲ, ಅದು ಪ್ರಕೃತಿ, ವಿಜ್ಞಾನ ಮತ್ತು ಮನುಷ್ಯನ ಕುತೂಹಲದ ಸಂಗಮವಾಗಿದೆ. ಇದು ನಮ್ಮ ಅಜ್ಞಾನದಿಂದ ಹುಟ್ಟಿದ ಭಯವಾಗಿರಬಹುದು ಹಾಗೂ ಅದೇ ಭಯವೇ ಈ ರಹಸ್ಯದ ಮೂಲ ಕೂಡ ಆಗಿರಬಹುದು. ಹೀಗಾಗಿ Bermuda Triangle ಒಂದು ನಿಗೂಢತೆಯಾಗಿ ಇಂದು ಉಳಿದಿಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಎಂದಿಗೂ ಕುತೂಹಲ ಹುಟ್ಟಿಸುವ, ಮನುಷ್ಯನ ಕಲ್ಪನೆಗಳಿಗೆ ನೀರೆರೆಯುವ ಪ್ರದೇಶವಾಗಿ ಖಂಡಿತ ಉಳಿದುಕೊಂಡಿದೆ. ಇವತ್ತು ನಾನು ಹೇಳಿದ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ಇಂತಹ ರೋಚಕವಾದ ಅಚ್ಚರಿ ಹುಟ್ಟಿಸುವ ವಿಷಯಗಳಿಗಾಗಿ Gaurish Akki studio ನೋಡ್ತಾ ಇರಿ. ನಮಸ್ಕಾರ.